ಉಚ್ಚ ವೇದಿಕೆಗೆ ಸ್ವಚ್ಛ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಬಹುಶಃ ನನ್ನ ಹೆಸರು ಕರೀತಾರಲ್ಲ ಅಂತ ಮಾಡಿದ್ ನಾನು.
ಕರೆದಿದ್ದಕ್ಕೆ ಧನ್ಯವಾದಗಳು.
ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಶ್ರೀಯುತ ಆನಂದ್ ಪೂಜಾರಿ ಸರ್ ಹಾಗೆ ಹುನ್ನೂರ್ ಸರ್, ಬಹುಶಃ ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣೀಭೂತರಾದಂಥ ಅವ್ರ ನಡುವೆ ನಾನು ಒಬ್ಬ ಅಂತ ಹೇಳಲಿಕ್ಕೆ ಖುಷಿ ಅನಿಸ್ತದ. ನಾನು ಶಿಕ್ಷಕರ ದಿನಾಚರಣೆ ನಿಮಿತ್ತ ಒಂದು ಕವಿಗೋಷ್ಠಿಯನ್ನು ಏರ್ಪಡಿಸಿದ್ರು ಇದೇ ಇದೇ ಜಾಗದಲ್ಲಿ. ನಾನು ಕೂಡ ಇಲ್ಲಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೆ. ಅವಾಗ ಎಲ್ಲರೂ ಶಿಕ್ಷಕರ ಮಧ್ಯೆ ನಾನು ಒಬ್ಬನೇ ಪೊಲೀಸ್ ಆಗಿ ಭಾಗವಹಿಸಿದ್ದೆ. ಅದನ್ನ ನೋಡಿದಂಥ ಆನಂದ್ ಪೂಜಾರಿ ಸರ್ ಆತು ಮತ್ತು ಹುನ್ನೂರ್ ಸರು, ಯಾಕೆ ನಾವು ಒಂದು ಪೊಲೀಸ್ ಕವಿಗೋಷ್ಠಿಯನ್ನ ಏರ್ಪಡಿಸಬಾರ್ದು ಅನ್ನೋ ಒಂದು ಅನಿಸಿಕೆಯನ್ನ ಹೇಳಿದ್ರು. ಬಹುಶಃ ಆ ಅನಿಸಿಕೆ ಈ ಪರಿ ಇಷ್ಟು ದೊಡ್ಡ ಮಟ್ಟದ ಯಶಸ್ಸಾಕತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತಮ್ಮೆಲ್ಲರ ಪರವಾಗಿ ಅವರಿಗೊಂದು ದೊಡ್ಡ ಚಪ್ಪಾಳೆ ಮೂಲಕ ನಾವು ಇದು ಮಾಡೋಣ. ಆರವಮಂ ನಿರ್ಜಿತ ಕಂಠೀರವಮಂ ನಿರಸ್ತ ಗಣರವಮಂ ನೀರೊಳಗಿರುದ್ದುಂ ಬೆಮರ್ತ ನುರಗ ಪತಾಕಂ. ಬಹುಶಃ ಈ ಸಾಲುಗಳನ್ನ ಈಗಿನ ಕವಿಗಳಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ಸತ್ತ. ರನ್ನ ಬರೆದಂತ ಗದಾಯುದ್ಧದಲ್ಲಿ ಬರ್ತಕ್ಕಂಥ ಕೆಲವು ವಾಕ್ಯಗಳಿವು. ದುರ್ಯೋಧನನ ಸಿಟ್ಟಿನ ಬಗ್ಗೆ ಬರೆದಂತ ಈ ರೂಪಕ, ಉಪಮೆ, ಉಪಮಾ, ಅಲಂಕಾರ ಎಲ್ಲ ಬಳಸಿ ಬಹಳ ಅದ್ಭುತವಾಗಿ ಅದು ಬರೆದಿದ್ದಾರೆ ರನ್ನವರು. ಅದಕ್ಕೆ ಆ ರನ್ನ ಕವಿಯನ್ನ ಮನದಲ್ಲಿ ನೆನೆಯುತ್ತಾ ನನ್ನ ಕವನದ ಶೀರ್ಷಿಕೆ ಕೈದಿಗಳೆಂದರೆ. ನನ್ನ ಕವನದ ಶೀರ್ಷಿಕೆ ಕೈದಿಗಳೆಂದರೆ. ಕೈದಿಗಳೆಂದರೆ ಕಂಡ ಕಂಡವರ ಮೇಲೆ ಕೈ ಹಾಕುವವರಲ್ಲ. ಕೈದಿಗಳೆಂದರೆ ಕಂಡ ಕಂಡವರ ಮೇಲೆ ಕೈ ಹಾಕುವವರಲ್ಲ. ಪ್ರೀತಿ ಪ್ರೇಮ ಅರಿಯದ ಕಲ್ಲು ಹೃದಯಗಳಲ್ಲ. ಪ್ರೀತಿ ಪ್ರೇಮ ಅರಿಯದ ಕಲ್ಲು ಹೃದಯಗಳಲ್ಲ. ಜೀವನವೆಂಬ ಜೋಕಾಲಿಯಲ್ಲಿ ಆಯ ತಪ್ಪಿದವರು. ಜೀವನ ಎಂಬ ಜೋಕಾಲಿಯಲ್ಲಿ ಆಯ ತಪ್ಪಿದವರು. ಪಶ್ಚಾತ್ತಾಪಕ್ಕಿಂತ ಪಾಪಿಗಳಿಗೆ ಬೇರೆ ಶಿಕ್ಷೆ ತರವಲ್ಲ. ಪಶ್ಚಾತ್ತಾಪಕ್ಕಿಂತ ಪಾಪಿಗಳಿಗೆ ಬೇರೆ ಶಿಕ್ಷೆ ತರವಲ್ಲ. ನೋಡುಗರಿಗೆ ಕ್ರೂರಿ ರಾಕ್ಷಸರಂತೆ ಗೋಚರಿಸುವವರು. ನೋಡುಗರಿಗೆ ಕ್ರೂರಿ ರಾಕ್ಷಸರಂತೆ ಗೋಚರಿಸುವವರು. ಆದರೆ ಅವರ ಕೃತ್ಯ ವಿನಾಕಾರಣವಲ್ಲ. ಆದರೆ ಅವರ ಕೃತ್ಯ ವಿನಾಕಾರಣವಲ್ಲ. ಆದರೂ ಅವರಿಗೊಂದು ಧಿಕ್ಕಾರವಿರಲಿ. ಆದರೂ ಅವರಿಗೊಂದು ಧಿಕ್ಕಾರವಿರಲಿ. ಓ ಕೈದಿಗಳೇ, ನೀವೇಕೆ ತಪ್ಪು ಮಾಡಿದ್ದೀರಿ? ಕಾನೂನು ಮರೆತು ಕೃತ್ಯಕ್ಕೆ ಮುಂದಾದಿರಿ. ಓ ಕೈದಿಗಳೇ, ನೀವೇಕೆ ತಪ್ಪು ಮಾಡಿದ್ದೀರಿ? ಕಾನೂನು ಮರೆತು ಕೃತ್ಯಕ್ಕೆ ಮುಂದಾದಿರಿ. ನಿಜದ ಅರಿವು ನಿಮಗಿಲ್ಲವೇ ಸ್ನೇಹಿತರೆ? ನಿಜದ ಅರಿವು ನಿಮಗಿಲ್ಲವೇ ಸ್ನೇಹಿತರೆ? ಕ್ಷಣದ ಕೋಪಕ್ಕೆ ಬಲಿಪಶುಗಳಾಗಿದ್ದೀರಿ. ಕ್ಷಣದ ಕೋಪಕ್ಕೆ ಬಲಿಪಶುಗಳಾಗಿದ್ದೀರಿ.
ಮಹಾತ್ಮರು ಜನಿಸಿದ ನಾಡಲ್ಲಿ ಭಕ್ಷಕರೆನಿಸಿದ್ದೀರಿ. ಮಹಾತ್ಮರು ಜನಿಸಿದ ನಾಡಲ್ಲಿ ಭಕ್ಷಕರೆನಿಸಿದ್ದೀರಿ. ಭಕ್ಷಕರಾದರೆ ನಿಮಗೊಂದು ಧಿಕ್ಕಾರವಿರಲಿ. ಭಕ್ಷಕರಾದರೆ ನಿಮಗೊಂದು ಧಿಕ್ಕಾರವಿರಲಿ. ಕರುಣೆ ಕನಿಕರದ ಮಾತು ನಿಮಗೆ ತಿಳಿದಿಲ್ಲವೇ? ಕರುಣೆ ಕನಿಕರದ ಮಾತು ನಿಮಗೆ ತಿಳಿದಿಲ್ಲವೇ? ಸಾಮಾನ್ಯರ ನೋವಿಗೆ ನೀವೇ ಕಾರಣರು. ಸಾಮಾನ್ಯರ ನೋವಿಗೆ ನೀವೇ ಕಾರಣರು. ಮಾನವರಾಗಿ ಹುಟ್ಟಿ ದಾನವರಂತೆ ವರ್ತಿಸಿ, ಮಾನವರಾಗಿ ಹುಟ್ಟಿ ದಾನವರಂತೆ ವರ್ತಿಸಿ, ಪಾಪ ಕರ್ಮಗಳ ಅರಮನೆ ನಿರ್ಮಿಸಿ, ಪಾಪ ಕರ್ಮಗಳ ಅರಮನೆ ನಿರ್ಮಿಸಿ, ನಿಂತ ನೀರಿನಂತೆ ನಾರುತ್ತಿರುವಿರಿ, ನಿಂತ ನೀರಿನಂತೆ ನಾರುತ್ತಿರುವಿರಿ. ಸಾಕು ಮಾಡಿ ನಿಮ್ಮ ದುಸ್ಸಾಹಸ. ಓ ಕೈದಿಗಳೇ, ಸಾಕು ಮಾಡಿ ನಿಮ್ಮ ದುಸ್ಸಾಹಸ. ಅವಕಾಶಕ್ಕಾಗಿ ಧನ್ಯವಾದಗಳು.